ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ಯಾವೂರು?
ಚಿಕ್ಕೋಡಿ ತಾಲೂಕು ಜೋಡ್ಕುರುಳಿ.
ಚಿಕ್ಕೋಡಿ ತಾಲೂಕು ಜೋಳ್ಕುಳಿ.
ಜೋಡ್ಕುರುಳಿ.
ನಿಮ್ಮ ಹೆಸರು?
ಶಿವಾಜಿ ಕಾಶಿರಾಮ್ ಹರಕೆ.
ಶಿವಾಜಿ ಕಾಶಾರಾಮ್ ಹರಕೆ. ಅಣ್ಣ ಹೋರಿಗಳು ಎಷ್ಟಲ್ಲಿದಾವು?
ಹೋರಿ ಇನ್ನೂ ಹಚ್ಚ ಹಾಲು ಹಚ್ಚ.
ಇನ್ನೂ ಹಲ್ಲು ಹಚ್ಚಿಲ್ಲ ಅಣ್ಣ. ಅಣ್ಣ ಎಷ್ಟು ಕೊಡ್ತಂದಿರಿ ಅವ್ನು?
ಇವು ಎರಡೂವರೆ ಲಕ್ಷ ಆಗಿದ್ರ.
ಎರಡೂವರೆ ಲಕ್ಷ. ಯಾವ್ರಿಂದ ತಂದಿದ್ದಾನ?
ಇವು ಸಾಂಗೋಲ ರೀ.
ಸಾಂಗೋಲದಿಂದ ತಂದಿರಣ್ಣ. ಅಣ್ಣ ಈಗ ಏನಾದ್ರು ಕೊಡೋದದ?
ಈಗ ಐದು ಲಕ್ಷ ಮೇಲ್ಪಟ್ಟಾರ ಕೊಡೋರು.
ಈಗ ಐದು ಲಕ್ಷ ಮೇಲ್ಪಟ್ಟಾದ್ರೆ ಕೊಡ್ತೀರಣ್ಣ. ಅಣ್ಣ ಹೋರಿ ಇಷ್ಟು ಇಷ್ಟು ದಷ್ಟ ಪುಷ್ಟವಾಗಿ ಬೆಳೆದವಲ್ಲ, ಏನು ಹಾಕಿದಾರಣ್ಣ ಅವಕ್ಕೆ?
ಇದಾರ ಕಪ್ಪಲೆ ಕೆಂಪು ಹುರುಳಿ.
ಕಪ್ಲೆ, ಕೆಂಪು ಹುರುಳಿ, ಮನೆ ಮೇವು ಐತ್ರಿ.
ಮಣಿ ಮೇವು ಐತ್ರಿ.
ಆಯ್ತು. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
Double nine double zero seven zero four six zero five.
Double nine double zero seven zero four six zero five. ಅಣ್ಣ ಈಗ ನಾವು ಕಿಲಾರಿ ಜಾತಿ ಅನ್ಬೇಕಾದ್ರೆ ಹೊರಗಳೊಳಗೆ ಏನೇನು ವಿಶೇಷತೆ ಇರಬೇಕು?
ಮಕ ಚಂದ ಇರ್ಬೇಕು ರೀ, ಕೊಂಬ ಸಣ್ಣ ಇರ್ಬೇಕು, ಮೈಕಟ್ಟು ಕುದುರೆ ಮೈ ಇರ್ಬೇಕು ರೀ.
ಮಕ ಚಂದ ಇರ್ಬೇಕು ರೀ. ಹಾಂ ರೀ. ಕುದುರೆ ಮೈ ಇರ್ಬೇಕು ರೀ. ಅಣ್ಣ ಈಗ ಎಷ್ಟು ವರ್ಷದಿಂದ ಹೋರಿ ಕಟ್ಟದಾರಿ ನೀವು?
ನಾವು ಹಿಂದೆ ಹಿರಿಯರು ಕಟ್ಕೊಂಡು ನಾವು ಕಟ್ಕೋತಿದ್ದೇವೆ.
ಈಗ ಹಿಂದೆ ಹಿರಿಯರು ಕಟ್ಟಾಕತ್ತೀರಿ, ನೀವು ಕಟ್ಟಾತ್ತೀರ. ಅಣ್ಣ ಈಗ ಇವು ಕಿಲಾರಿ ಜಾತಿ ಸಾಕೋದ್ರಿಂದ ಏನು ಲಾಭ ಏನೈತೆ ಅಣ್ಣ?
ಏನು ಚಂದ ಇರಲ್ಲ ಸೋಕಿ ರೀ.
ಚಂದಕ್ಕ ಶೋಕಿಗೆ.
ಮನ್ಯಾಗ ಮನ್ಯಾಗ ಹೂಡಾಕು ಆಗ್ತಾವ್ರಿ.
ಹಾಂ ರೀ.
ಮತ್ತೊಂದು ಹಾಗಲ್ ಬಂದಿಲ್ಲ ಅಂದ್ರೆ ಹೆಸರು ತರ್ತಾವ್ರಿ.
ಹೆಸರು ತರ್ತಾವ್ರ
ನಮ್ಮು ತಿಂತಾವ ಊರ್ದು ದೂರ್ದು.
ಅಂತ. ಈಗಿನ ಮಂದಿಗೆ ಏನು ಹೇಳ್ತಾರಣ್ಣ ನೀವು? ಕಿಲಾರಿ ಜಾತಿ ಕಟ್ ಅಂತಾರೇನು ಬೇಡ ಅಂತಾರಣ್ಣ?
ಏ ಕಿಲಾರ್ ಜಾತಿ ಕಟ್ಬೇಕಲ್ಲ, ಕಿಲಾರ್ ಜಾತಿ ಆಕಳಾಗಲಿ ಹೋರಾಗಲಿ ಕಟ್ಬೇಕು.
ಕಿಲಾರಿ ಜಾತಿ ಕಟ್ಬೇಕು ಕಟ್ಬೇಕು.